ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ತಿಮ್ಮಸಾಗರ ರೋಡ್ ಐಟಿಐ ಕಾಲೇಜ್ ಹತ್ತಿರ ಸ್ಥಳೀಯ ಯುವಕರು ಐದು ಸಾವಿರ ರೂಪಾಯಿಗಳ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಒಬ್ಬರಿಗೊಬ್ಬರು ಹೊಡೆದಾಡಿಕೊಂಡ ಬಗ್ಗೆ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ಗಳು ದಾಖಲಾಗಿದ್ದು, ಘಟನೆಯ ಸಂಬಂಧವಾಗಿ ಎಂಎನ್ ಸಿಂಧೂರ ಪಿಐ ಹಳೆ ಹುಬ್ಬಳ್ಳಿ, ಬಿಎನ್ ಸಾತಣ್ಣವರ್ ಪಿಎಸ್ಐ ಹಳೆ ಹುಬ್ಬಳ್ಳಿ ಹಾಗೂ ಸಿಬ್ಬಂದಿಯವರು ಒಟ್ಟು ಎಂಟು ಜನ ಆರೋಪಿತರನ್ನು ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಕಳುಹಿಸಿಕೊಟ್ಟಿದ್ದು ಹಾಗೂ ಹೆಚ್ಚಿನ ಸಂಘರ್ಷವಾಗದಂತೆ ತಡೆಗಟ್ಟಿ ಇರುತ್ತಾರೆ. ಇದರ ಪ್ರಕರಣಗಳಲ್ಲಿನ ಆರೋಪಿತರಾದ ದೀಪಕ್ ಪೂಜಾರ್, ರಾಘವೇಂದ್ರ ಪೂಜಾರ್, ಅಮರ ಪೂಜಾರ್, ಶಂಕರ ಚಿತೂರಿ, ವಿಶ್ಲೇಷ ಕೇಸರಿಕರ, ಸಚಿನ್ ಹನಮನಳ್ಳಿ, ಕುಶಾಲ ಬೆಳಮಕರ, ಸಾಗರ ಲಕ್ಕುಂಡಿ, ಕಾನೂನು ಸಂಘರ್ಷಕ್ಕೊಳಗಾದ ಬಾಲಕ ಎಲ್ಲರೂ ತಿಮ್ಮಸಾಗರ ರೋಡ್ ಹಳೆ ಹುಬ್ಬಳ್ಳಿ ನಿವಾಸಿಗಳಾಗಿರುತ್ತಾರೆ. ಸದರಿ ಪ್ರಕರಣಗಳ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ police inspector M N Sindhura, police sub inspector B N ಸಾಥಣ್ಣವರಾಗೂ ಸಿಬ್ಬಂದಿ ಜನರ ಕಾರ್ಯವೈಖರಿಯನ್ನು ಮಾನ್ಯ ಪೊಲೀಸ್ ಆಯುಕ್ತರು ಗೌರವಿಸುತ್ತಾರೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.